ಹಾಯ್ ಫ್ರೆಂಡ್ಸ್, ನಾವೀಗ ಮದ್ಮಾಯಿಗೆ ಬಂದಿದ್ದೇವೆ. ಈಗ ರಮೇಶ್ಗೆ ಒಂದು ಚಾಲೆಂಜ್ ಹಾಕೊಂಡು ಬರ್ರಿ. ಅದು ಹೇಳ್ತೀನಿ ಬರ್ರಿ ಮುಂದೆ ಚಾಲೆಂಜ್. ರಮೇಶ್, ನಿಂಗೊಂದು ಚಾಲೆಂಜ್ ಹಾಕ್ತಾನೆ,
ಹಾಂ, ಏನಪ್ಪ ಅದ?
ಕಂಪ್ಲೀಟ್ ಮಾಡ್ತೀನಿ ಅಂದ್ರೆ ಆಟ ಹೇಳ್ತಾನೆ.
ನಮ್ಮ ಕೈಲಿ ಆದ್ರೆ ಮಾಡ್ತಂದ.
ಹ್ಮ್. ಈಗ ಅಲ್ಲಿ ಮದ್ಮಾಯಿಗೆ ಹೋಗೋದ ಅಂತ ಅಲ್ಲಿ ಒಂದು ಅಂಗಡಿ ಹೋಗೋದ.
ಹಾಂ ಹಾಂ
ನಾ ಬೇರೆ ಊರಿಂದ ಬಂದನ್ರಿ, ಕಿಶಾಗ ಹಾಕಿಲ್ರಿ, ಏನ್ರಿ ನಂಗೆ ಜರ ತಿನ್ನಾಕ ಏನ್ರಿ ಕೊಡ್ತೀರಿ ಕೇಳೋದು.
ಹಾಂ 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 ಹಾಂ
ಅವ್ರು ಕೊಡ್ತಾರ ಇಲ್ಲ ನೋಡ್ಕೊಂಬರೋದು.
ನೋಡು ನಡ್ಲ.
ಕಂಪ್ಲೀಟ್ ಮಾಡ್ತೀನಿ ಆಟ ನಡಿ, ಇಲ್ಲಾಂದ್ರೆ ಬೇಡ.
ಕಂಪ್ಲೀಟ್ ಮಾಡ್ಬೇಕು ನನಗೆ. ಲಾಸ್ಟ್ ಹೆಂಗೆ ಕೊಡ್ತಿ?
ನಿಂಗೊಂದು ಲಾಸ್ಟ್ ಹ್ಯಾಂಡ್ ಗಿಫ್ಟ್ ಕೊಡ್ತೀನಿ.
ಗಿಫ್ಟ್ ಕೊಡ್ತಿ?
ಹಾಂ ಹಾಂ ನಡಿ.
ಹಾಂ, ಬಾ ನೋಡು ಏನು ಆಯ್ತು. ಹಾಂ, ಗಾಂಜಾನ ಐತೇನು ರೀ? ಹೆಂಗೆ ಕಿಲೋ ರೀ?
ಒಂದೂರ ಐವತ್ತು ರೀ, ಒಂದೂರ ನಲ್ವತ್ತು.
ಸಕ್ಕರೆ ರೀ? ಗಾಂಜಾನ ಒಂದು ಕಿಲೋ ಕೊಡ್ರಿ.
ಸಕ್ರೆ
ಸಕ್ಕರೆ ಬೇಡಗಪ್ಪ, ಇದು ಪಾವು ಒಂದು ಕೊಡ್ರಿ. ಅದು ಪಾರ್ಲೆ ಒಂದು ಎರಡು ಕೊಡ್ರಿ. ಏಟಾತು ರೀ?
ಒಂದೂರ ತೊಂಬತ್ತು ಎಂಬತ್ತೈದು ರೂಪಾಯಿ.
ಒಂದೂರ ಎಂಬತ್ತೈದು ರೀ. இப்போ ಪಾಕಿಟ್ ಪಾಕಿಟ್ ಇಲ್ಲಿ ಮರ್ತು ಬಂತು. ಪಾಕಿಟ್ ತಂದಿದ್ರು. ಈ ಫೋನ್ ಇಟ್ಕೋತೀರಿ ಅನ್ಕತ್ತಕ ನಾಳೆ ಬಂದು ರೊಕ್ಕ ಕೊಟ್ಟು ಹೋಯ್ತೀರಿ.
ಹಂಗೆ ರೀ ಸರ, ಫೋನ್ ಫೋನ್ಪೇ ಇದ್ರ ಮಾಡ್ರಲ್ಲ, ಯಾರೇ ಮನ್ಯಾಗ ಕೇಳ್ರಲ್ಲ.
ಫೋನ್ಪೇ ಇಲ್ಲ, ಫೋನ್ಪೇ ಇಲ್ಲ ರೀ.
ಅದೇ
ನಾನು ಫೋನ್ಪೇನ ಇಲ್ಲ ಅದಕ್ಕೆ ರೀ.
ಮೊಬೈಲ್ ಹೆಂಗೆ ಪಾಪ ಆತತ್ರಿ,
ಅರ್ಯಾ ಬಂದು ಐತ್ರಿ, ನಂದು ಐತ್ರಿ ಮೊಬೈಲ್ ರೀ ಅದ.
ಬರೋಬ್ರಿ
ಹಾಂ,
ಪಾಪ ಆತತ್ರಿ. ಮತ್ತು ನಿಮ್ಮನವ್ರ ಏನ್ರಿ ನಿಮ್ಮ ಕೆಲಸ ಇರ್ತಾವ
ಏ ಇಲ್ಲ ರೀ, ಹಂಗೇನು ಸಂಬಂಧ ರೀ? ನೀವು ಶಾಂತಿ ಕೊಟ್ಟಲ್ಲ ಅಂದ್ಮೇಲೆ ನೀವು ಇದನ್ನ ಮಾಡಬೇಕಿಲ್ಲ ರೀ.
ಹಂಗಿಲ್ರಿ, ನಿಮ್ಮ ಕೆಲಸ ಇರ್ತಾವ ಮೊಬೈಲ್ದಾಗ, ಮೊಬೈಲ್ದಾಗ ಕೆಲಸ ಇರ್ತೈತಿ.
ಹಾಂ, ನೋಡ್ರಿ, thanks ಕೊಡ್ರಿ.
ಯಾಕ್ರಿ ಯೂಟ್ಯೂಬ್ ಮಾಡತ್ತೀರಿ ನೀವು?
ಹಾಂ ರೀ,
ಏ ಇವು ವೈರಲ್ ಮಾಡಬೇಡ್ರಿ ಅದು.
ವೈರಲ್ ಏನು ಇಲ್ಲ ರೀ.
ಏ ಮಾಡಬೇಡ್ರಿ ಸರ್.
Thanks ರೀ.
ಬ್ಯಾಡ ಬ್ಯಾಡ ಬೇಡ ಸರ್, ಸರ್ ಬ್ಯಾಡ್ರಿ, ಬ್ಯಾಡ್ರಿ ಸರ್.
ಇರ್ಲಿ ಕೊಡ್ರಿ, ಇರಲಿ ನಡೀದ ರೀ. ಎಷ್ಟೋ ಮಂದಿ ಮಾಡತ್ತಾರ, ನೋಡಿ ಸಪೋರ್ಟ್ ಮಾಡಕ್ರಿ, ಹಿಂಗೇನ್ರಿ?
ಲಾಸ್ಟ್ ಆದ್ರೆ ಬೆಳಂಗಿಲ್ಲ ಸರ್, ಸಾರಿ, ಮಾಡಬೇಡ್ರಪ್ಪ.
ಹಾಂ.